ಜಿಲ್ಲೆಯಲ್ಲಿ ಒಟ್ಟು ಎರಡ್ ಸಾವಿರ ಛತ್ರಿ ಕೊಡ್ತಾ ಇದ್ರೆ ನಗರಕ್ಕೆ ಎಂಟುನೂರ್ ಕೊಡ್ತಾ ಇದೀವಿ ಗೋಕಾಕ್ ಶಂಕೇಶ್ವರ್ ಶೃಂಗೇರಿ ನಿಪ್ಪಾಣಿ ರಾಯಬಾಗ್ ಆರುಗೇರಿ ಸುಮಾರು ಕಡೆ ಹುಟ್ಟಿದೀವಿ ಬಹಳ ಡಿಮಾಂಡ್ ಇತ್ತು ಅವ್ರಿಗೆ ಬೇಕಂತ ಸೊ ಕೊಟ್ಟಿದ್ವಿ ಅವರ ಜನ್ಮ ನಿಮಿತ್ತ ಆಯ್ತು ಅದಕ್ಕಿಂತ ಪೂರ್ವದಲ್ಲಿ ಕೂಡ ಕೊಟ್ಟಿದ್ವಿ ಇಂತ ಸೋಶಿಯಲ್ ವರ್ಕ್ ನಿರಂತರವಾಗಿ ಮುಂದ್ ಸೋಶಿಯಲ್ ವರ್ಕ್ ಮಾಡ್ತಾನೆ ಇರ್ತೀವಿ ಅವ್ರ ಜನ್ಮ ನಿಮಿತ್ತ ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ ಸೊ ಅವರು ಕೂಡ ಈ ಸಮಾಜದ ಮುಖ್ಯವಾಗಿ ಬರ್ಬೇಕಿಂತ ಕಾರ್ಯಕ್ರಮ ಮಾಡೋ ಮೂಲಕ ಅಂತ ಅವ್ರಿಗೆ ಇಂತ ಕಾರ್ಯಕ್ರಮ ಬೇರೆ ಬೇರೆ ಕಾರ್ಯಕ್ರಮ ಬ್ಲಡ್ ಕ್ಯಾಂಪ್ ಆಮೇಲೆ ಆಸ್ಪತ್ರೆ ವೈದ್ಯ ವ್ಯವಸ್ಥೆ ಚಿಕಿತ್ಸೆ ಮಾಡ್ತೀವಿ ಆಪರೇಷನ್ ಮಾಡಿಸ್ತೀವಿ ನಡ್ತಾನೆ ಹೊಸದಲ್ಲ ಸೊ ಇದೊಂದು ಸೋಶಿಯಲ್ ವರ್ಕ್ ಅಷ್ಟೇ ರಾಹುಲ್ ಗಾಂಧಿ ಬ್ಯಾಂಕಿಗೆ ಸ್ಪರ್ಧೆ ಮಾಡೋದು ಅಂತಿಮ ಇನ್ನು ಚರ್ಚೆ ಎಲ್ಲಾ ನಾಯಕರು ಕೂಡಿ ಚರ್ಚೆ ಮಾಡಿ ನಿಲ್ಲಿಸಬೇಕು ನಿಲ್ಸ್ಬಾರ ಡಿಸಿ ಇನ್ನೊಂದು ಹನ್ನೊಂದ್ ತಾರೀಕು ಇದೆ ಇವತ್ತು ಆರಿದೆ ಹಾಕೈದ್ ದಿವಸದಲ್ಲಿ ತೀರ್ಮಾನ ಮಾಡ್ತೀವಿ ಕನಿಷ್ಠ ಒಂದು ಏಳೆಂಟಾರೆ ಅಂತ ಒಂದು ಇನ್ನೂ ಹೆಚ್ಚಿಗೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಒಂದು ನಾಲ್ಕೈದು ಚುನಾವಣೆ ಆಗ್ತಾವೆ ಅದನ್ನೇನು ಮಾಡ್ಲಿಕ್ಕೆ ಆಗಲ್ಲ ಯಾಕಂದ್ರೆ ಲೋಕಲ್ ಸಮಸ್ಯೆ ಇದೆ ಹೊಂದಾಣಿಕೆ ಆಗದಂತ ಪರಿಸ್ಥಿತಿ ಇದೆ ಒಂದ್ ನಾಲ್ಕೈದು ಚುನಾವಣೆ ಆಗುತ್ತೆ ಒಂದ್ ಹತ್ತರವರೆಗೆ ಕನಿಷ್ಠ ಅವಿರೋಧ ಆಯ್ಕೆ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಇಲ್ಲ ಕೆಲವ್ ಆಗೋಲ್ಲ ಆಗೋಲ್ಲ ಕೆಲವ್ ಆಗ್ತಾವ ಆದ್ರೆ ಕೊನೆವರೆಗೆ ಪ್ರಯತ್ನ ಮುಂದುವರ್ತದೆ ಯಾವ ತಾಲೂಕದಲ್ಲಿ ಚುನಾವಣೆ ಆಗಬೇಕು ಅದನ್ನ ಈಗ ಹೇಳಿಕ್ಕಾಗಲ್ಲ ಕೊನೆಗಳಿಗೆ ಪ್ರಯತ್ನ ಮಾಡ್ತಾ ಇದ್ದೀವಿ ಈ ಸದ್ಯಕ್ಕೆ ಹೇಳಕ್ಕಾಗಲ್ಲ ಆದಷ್ಟು ಹೆಚ್ಚಿಗೆ ಆಗ್ಬೇಕಂತ ನಮ್ಮ ಅವ್ರ ವಿಚಾರದಲ್ಲಿ ರಾಜಣ್ಣ ಈಗ ಬಂದೆ ಒಂದು ರಾಜ ಎರಡ್ ಸಾವಿರದ ಹದಿಮೂರಲ್ಲಿ ಇದ್ದಂಗೆ ಸಿಎಂ ಅವ್ರ ಇಲ್ಲ ಈ ಸರಿ ಯಾಕೋ ಬಹಳ ಮೆತ್ತಗ ಹಾಕಿಬಿಟ್ಟಿದ್ದಾರೆ ಮೊದಲ್ ಪಾದರ ಸದೃತ ಇದ್ದಾರೆ ಎಲ್ಲ ನೀವು ಅವ್ರಿಗೆ ಕೇಳ್ಬೇಕಾದ್ರ ಬಗ್ಗೆ ನಾವೇ ಹೇಳಕ್ ಆಗ್ತೀವಿ ಅವ್ರ ವರ್ಕಿಂಗ್ ಸ್ಟೈಲ್ ಹೇಗಿರಬೇಕು ಇರಬೇಕು ನಾವ್ ಹೇಳಲ್ಲ ಆದ ಅವ್ರ ವರ್ಕಿಂಗ್ ಸ್ಟೈಲ್ ಸರಿ ಎರಡುವರೆ ವರ್ಷ ನಾನೇ ಸಿಎಂ ಅನ್ನುವಂಥದ್ದು ಮಲ್ಲೇ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿರ್ಬೋದು ಅವ ಹೇಳರ ನಾನೇ ಮುಂದ್ ಅಂತ ಹೇಳಿದಾರೆ ಹೀಗಾಗಿ ಗೊಂದಲ ತೆರೆ ಬೀದಿ ಅಂತ ಭಾವಿಸಿದ್ವಿ ನಾನು ಅಂತಿಮವಾಗಿ ಆಯ್ಕೆ ಮಾಡೋದ್ರ ಬಗ್ಗೆ ಹೇಳಬೇಕಾದ್ರೆ ಸಿಎಂ ಕೂಡ ಇದೇ ಗೊಂದಲ ಇದೆ ಇಲ್ಲ ಅಂತ ತಿಳ್ಲಿಕ್ಕೆಲ್ಲ ಗೊಂದಲ ಇದೆ ಅದನ್ನ ಸರಿಪಡಿಸುವಂತ ಕೆಲಸ ವರಿಷ್ಠದ ಈಗಾಗಲೇ ಹೇಳಿದ್ರಲ್ಲ ನೀವು ಮುಂಚೆ ಹೇಳಿದೀವಿ ಡಿಮಾಂಡ್ ಮಾಡಿದೀವಿ ಆದಷ್ಟು ಬೇಗ ಈ ಸಮುದಾಯಕ್ಕೆ ಕೊಡಬೇಕಂತ ಹೇಳಿದ್ವಿ ನಾಳೆ ಕೂಡ ವಾಲ್ಮೀಕಿ ಜಯಂತಿ ಇದೆ ಅಲ್ಲಿ ಕೂಡ ಎಲ್ಲಾ ನಿಯೋಗ ಸಿಎಂ ಅವರಿಗೆ ಅಧ್ಯಕ್ಷಗೆ ಒತ್ತಡ ನಾಳೆ ವಾಲ್ಮೀಕಿ ಜಯಂತಿ ಬೆಂಗಳೂರಲ್ಲಿ ಅಟೆಂಡ್ ಮಾಡ್ತೀವಿ ಸ್ಪೆಸಿಫಿಕ್ ಆಗಿ ಈ ಎರಡು ಬೇಗ ಈ ಸಮುದಾಯಕ್ಕೆ ಕೊಡಬೇಕಂತ ನಾವು ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಡಿಮಾಂಡ್ ಮಾಡ್ತೀವಿ ಸರಿ ಮೊನ್ನೆ ಡಿಕೆ ಶಿವಕುಮಾರ್ ಅವ್ರ ಮನೆಯಲ್ಲಿ ಮಾಡುವಂತ ಸಂದರ್ಭದಲ್ಲಿ ಅಂತ ಹೇಳಿ ಸಾಕಷ್ಟು ಆಗ್ತಾ ಇದೆ ಕಡಿಮೆ ಮಾಡ್ಬೇಕಂತ ಬಹಳಷ್ಟು ಇದೆ ಅಂತ ಅರವತ್ತೇನು ಇದೆ ಅಂತ ಹೇಳಿದ್ರೆ ನಿನ್ನೆ ಕೂಡ ಗೋಕಾಕದಲ್ಲಿ ಬಂದಿದ್ರು ಅರವತ್ತು ಜನ ಪ್ರಶ್ನೆ ಉತ್ತರ ಕೊಡ್ಲಿಕ್ಕೆ ಹಿಂದೆಟ್ ಹಾಕ್ತಿದ್ದಾರೆ ನಾವ್ ಯಾ ಕೊಡ್ಬೇಕು ನಮ್ಗೆ ಸಿಕ್ರೆ ಸಿಕ್ರೆಟ್ ಅಂತ ಸೊ ಅದ್ರ ಬಗ್ಗೆ ಕಡಿಮೆ ಮಾಡಿದ್ರೆ ಕೆಲವರು ಆದ್ರೂ ನಾವು ಎಕ್ಸ್ಟ್ರಾ ಕೇಳ್ತಿದ್ರೆ ನಾವೆಲ್ಲ ಹೇಳಕ್ ಆಗೋಲ್ಲ ಅಂತ ಈಗೆಲ್ಲ ಕಂಪ್ಲೇಂಟ್ ಬಂದಿದೆ ನೋಡೋಣ ಅದು ಕಡಿಮೆ ಮಾಡಿದ್ರೆ ಒಳ್ಳೇದೆ ಓಕೆ ಥ್ಯಾಂಕ್ ಯು ತ್ಯಾಂಕ್ ಯು ತ್ಯಾಂಕ್ ಯು কে